Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬಂದು ನಿನ್ನೆ ಕಂಟಿನ್ಯೂಷನ್ ವ್ಲಾಗು. ಸೊ ನಿನ್ನೆ ಮನೆ ಕೆಲಸ ಎಲ್ಲ ಆದಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿ ಆದ್ವಿ. ರೆಡಿಯಾಗಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಸೊ ಅದಕ್ಕೋಸ್ಕರ ಯಶು ಪಂಚೆ ಹಾಕೊಂಡಿದ್ದಾನೆ ಇಲ್ಲಿ. ಯಾವತ್ತೂ ಇಲ್ಲದೆ ಇವತ್ತು ಪಂಚೆ ಹಾಕ್ಕೊಂಡಿದ್ದಾನೆ. ಹೇಳಿದ್ರೆ ಕೂಡ ಹಾಕ್ಕೊಳ್ಳಲ್ಲ ಅಂಥದ್ರಲ್ಲಿ ಇವತ್ತು ಏನೋ ಅವನ ಮನಸ್ಸಿಗೆ ಬಂದ್ಬಿಟ್ಟು ಪಂಚೆ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ದಾನೆ ಖುಷಿ ಖುಷಿಯಾಗಿ. ಆ್ಯಕ್ಚುಲಿ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಬಟ್ ತುಂಬ ದಿವಸ ಆಗಿತ್ತು ಈ ದೇವಸ್ಥಾನಕ್ಕೆ ಹೋಗಿ. ಶನಿಮಾತ್ಮನ ದೇವಸ್ಥಾನಕ್ಕೆ ನಾವು ಯೂಶ್ವಲಿ ಮೊದಲು ತುಂಬ ಹೋಗ್ತಾಯಿದ್ದೆ, ಇವಾಗ ತುಂಬ ಕಮ್ಮಿ ಆಗಿಬಿಟ್ಟಿದೆ. ಆರು ತಿಂಗ್ಳಿಗೆ ಒಂದು ಸತಿನೋ ಎಂಟು ತಿಂಗ್ಳಿಗೆ ಒಂದು ಸತಿನೋ ಹೋಗೋ ಥರ ಆಗೋಗ್ಬಿಟ್ಟಿದೆ. ತುಂಬ ದಿನ ಆಗಿತ್ತು ಯಾವ ದೇವಸ್ಥಾನಕ್ಕೂ ಹೋಗದೆ, ಹಂಗಾಗಿ ಹೋಗೋಣ ಅಂತ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ. ಸೊ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹಾಗೆ ಹೊರಟಿದ್ದೀವಿ. ಸೊ ಸ್ಯಾಟರ್ಡೇ ಅಲ್ವಾ, ಸ್ಯಾಟರ್ಡೇ ಆಗಿರೋದ್ರಿಂದ ಎಲ್ಲರಿಗೂ ರಜಾ ಇದೆ, ಹಾಗಾಗಿ ಇವಾಗ ಹೊರಟಿದ್ದೀವಿ.
ಈಗ ದೇವಸ್ಥಾನ ರೀಚ್ ಆಗಿದ್ದೀವಿ. ಈ ದೇವಸ್ಥಾನ ಬಂದ್ಬಿಟ್ಟು ಚಿಕ್ಕಮದುರೈ ರೋಡಲ್ಲಿದೆ. ನೆಲಮಂಗ್ಲ ಹೆಸರುಘಟ್ಟ ಎಲ್ಲ ಆದಮೇಲೆ ಬರುವಂಥದ್ದು. ಸೊ ಇಲ್ಲಿ ಬಂದು ಒಳಗಡೆ ಎಲ್ಲ ಕ್ಯಾಮ್ರಾ ಅಲೋ ಇಲ್ಲ, ಜಸ್ಟ್ ಹೊರಗಡೆ ಮಾತ್ರನೇ. ಹುಟ್ಟಿದ ಮೇಲೆ ಈ ದೇವಸ್ಥಾನಕ್ಕೆ ನಾನು ಬರೋಕ್ಕೆ ಶುರು ಮಾಡಿದ್ದು. ಸುಮಾರು ಒಂದು ಮೂರು ನಾಲ್ಕು ವರ್ಷ ಕಂಟಿನ್ಯೂಸ್ ಆಗಿ ಬಂದೆ, ಆಮೇಲೆ ಯಾಕೋ ಬರೋಕ್ಕೆ ಆಗಿಲ್ಲ. ಈ ನಡುವೆ ಅಂತೂ ತುಂಬ ಕಮ್ಮಿ ಆಗಿಬಿಟ್ಟಿದೆ. ಇದಕ್ಕೆ ಮುಂಚೆ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಒಂದು ಸತಿ ಬಂದಿದೆ ಅಷ್ಟೇ. ಅದು ನಾನು ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಆವಾಗ ಆ ದೇವಸ್ಥಾನ ಒಳಗಡೆ ಎಲ್ಲ ಮೆತ್ತಗೆ ಫೋಟೋ ಎಲ್ಲ ಹಿಡ್ದಿದ್ದೀನಿ. ಬಟ್ ಈ ಸತಿ ತುಂಬ ರಶ್ ಇತ್ತು, ಹಂಗಾಗಿ ಇದು ಶನಿವಾರ ಬೇರೆ ಅಲ್ವಾ, ತುಂಬ ರಶ್ ಇದ್ದಿದ್ದರಿಂದ ಫೋಟೋ ಎಲ್ಲ ತೆಗಿಯೋಕ್ಕಾಗಿಲ್ಲ, ಫೋಟೋ ಆಗಲಿ ವೀಡಿಯೋ ಆಗಲಿ ತೆಗಿಯೋಕ್ಕಾಗಿಲ್ಲ. ಸೊ ನೀವೇನೋ ನೋಡಬೇಕಂದ್ರೆ ನನ್ನ ಪ್ರೀವಿಯಸ್ ವೀಡಿಯೋ ರೆಫರ್ ಮಾಡಿ. ಒಳಗಡೆ ದರ್ಶನ ಎಲ್ಲ ಮಾಡಿಬಿಟ್ಟು ಆಮೇಲೆ ಹೊರಗಡೆ ಬಂದು ಗಣೇಶ ಇದ್ದಾರೆ, ಅಲ್ಲಿ ಕೂಡ ದರ್ಶನ ಮಾಡ್ಕೊಂಡು ಹೊರಗೆ ಬರ್ತಾಯಿದ್ವಿ. ನಾವಲ್ಲಿ ರೀಚ್ ಆಗಬೇಕಾದ್ರೆ ಸುಮಾರು ಒಂದು ಹನ್ನೊಂದುವರೆ ಟೈಮ್ ಇತ್ತು. ಹಾಗೆ ಅಲ್ಲಿ ಮಧ್ಯಾಹ್ನದ ಊಟ ವ್ಯವಸ್ಥೆ ಕೂಡ ಇರುತ್ತೆ, ಅನ್ನದಾನ ಎಲ್ಲ ಇರುತ್ತೆ. ಸೊ ಅಲ್ಲಿ ಊಟ ಮಾಡ್ಕೊಂಡು ಅಲ್ಲೇ ಸುಮಾರು ಒಂದು ನಾಲ್ಕು ನಾಲ್ಕೂವರೆ ತನಕ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ಬಂದ್ವಿ. ನೀವು ಯಾರಾದರೂ ಹೋಗಬೇಕು ಅಂದರೆ ಚಿಕ್ಕಮದುರೈ ದೇವಸ್ಥಾನ ಅಂತ ಗೂಗಲಲ್ಲಿ ಹಾಕಿದರೆ ನಿಮಗೆ ಗೊತ್ತಾಗತ್ತೆ. ಹಾಗೆ ಇಲ್ಲಿ ನಿಮ್ಮ ಗಾಡಿ ಎಲ್ಲ ಪೂಜೆ ಕೂಡ ಮಾಡಿ ಕೊಡ್ತಾರೆ, ಕ್ಲೀನಾಗಿ ಒರೆಸ್ಬಿಟ್ಟು ಮತ್ತು ಡ್ರಾಯಿಂಗ್ಸ್ ಎಲ್ಲ ಮಾಡ್ತಾರೆ ನೋಡಿ, ಶಿವಂದು ಅದೆಲ್ಲ ಮಾಡಿ ಮಾಡಿ ಕೊಡ್ತಾರೆ. ಸೊ ನಿಮಗೇನಾದರೂ ಇಷ್ಟ ಇದ್ದರೆ ಅದನ್ನು ಕೂಡ ಮಾಡಿಸ್ಕೋಬೋದು. ಈಗ ನಾವು ಅನ್ನ ದಾಸೋಹ ಅಂದರೆ ಅನ್ನದಾನ ಮಾಡ್ತಾರೆ, ಅಲ್ಲೇ ಇದೆ ಮುಂದೆಗಡೆ, ಅಲ್ಲಿ ಹೋಗ್ಬಿಟ್ಟು ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಟೈಮ್ ಬಂದು ಟ್ವೆಲ್ ತರ್ಟಿ ಆಗಿದೆ. ಮೊದಲು ಎಷ್ಟು ಚಿಕ್ಕವನಿದ್ದಾಗ ಇಲ್ಲಿ ಜಾಸ್ತಿ ಬರ್ತಾಯಿದ್ವಿ. ಏನಕ್ಕೆ ಅಂತಂದರೆ ದೇವಸ್ಥಾನಕ್ಕೆ ಒಳ್ಳೆ ಪಾಸಿಟಿವ್ ವೈಬ್ಸ್ ಬರುತ್ತೆ ಅನ್ನೋದು ಒಂದು ಕಾರಣ, ಹಾಗೆ ಊಟ ಕೂಡ ಸಿಕ್ಕತ್ತೆ, ಪ್ಲಸ್ ಅಲ್ಲಿ ಆಡೋಕ್ಕೆ ತುಂಬ ದೊಡ್ಡದು ಜಾಗ ಕೂಡ ಇದೆ. ಸೊ ಇವಾಗ ಎಲ್ಲರೂ ಊಟ ತೊಗೊಂಡು ಊಟ ಮಾಡ್ತಾಯಿದ್ವಿ. ಸೊ ಯಶ್ಗೆ ಕಮ್ಮಿ ಹಾಕ್ಬಿಟ್ಟು ನಂಗೆ ಜಾಸ್ತಿ ಹಾಕಿದ್ದಾರೆ, ಹಾಗಾಗಿ ಸ್ವಲ್ಪ ತೆಗೆದ್ಬಿಟ್ಟು ನಮ್ಮ ಯಜಮಾನ್ರ ಪ್ಲೇಟಿಗೆ ಹಾಕ್ಬಿಟ್ಟೆ ನಾನು, ಅಷ್ಟೊಂದೆಲ್ಲ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು. ಅವರು ಸ್ವಲ್ಪ ಅಂತ ಹೇಳಿದ್ರು, ಅವ್ರು ಬಡಿಸೋ ಇದರಲ್ಲಿ ಜಾಸ್ತಿ ಹಾಕ್ಬಿಡ್ತಾರೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಇಲ್ಲ ಯಾರಾದ್ರು ತಿನ್ನೋ ಇದ್ದರೆ ಅವ್ರಿಗೆ ಕೊಟ್ಬಿಡಿ. ಸೊ ವೇಸ್ಟ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ಇಲ್ಲಿ ಹೊರಗಡೆ ಬಂದರೆ ಒಳ್ಳೆ ಲೇಕ್ ಇದೆ.
ಮಳೆ ಬಂದಿದ್ರಿಂದ ಫುಲ್ಲು ನೀರೆಲ್ಲ ತುಂಬ್ಕೊಂಡು ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ಯಶ್ ಬಂದ್ಬಿಟ್ಟು ನಾನು ಸುಮ್ಮನೆ ತಮಾಷೆಗೆ ನಿನ್ನ ಹತ್ರ ಮಾತಾಡ್ಸಲ್ಲ ಹೋಗು ಅಂದಿದ್ದಕ್ಕೆ ಬಂದ್ಬಿಟ್ಟು ಅದು ಹೆಂಗೆ ಮಾತಾಡ್ಸಲ್ಲ ನೀನು, ಮಾತಾಡ್ಸು ಮಾತಾಡ್ಸು ಇಲ್ಲ ನೋಡು ಅಂತ ಬಂದು ಬಂದು ನನ್ನ ತಮಾಷೆ ಮಾಡಿಕೊಂಡು ನಗಿಸ್ಕೊಂಡು ಇದ್ದ. ಸೊ ಈ ಥರ ಎಲ್ಲ ಫನ್ ಮಾಡ್ಕೊಂಡು ಕೂತಿರ್ತೀವಿ. ಮತ್ತು ಅಲ್ಲಿ ತುಂಬ ಚೆನ್ನಾಗಿ ಗಾಳಿ ಬರುತ್ತೆ. ಸೊ ಒಂಥರ ನೆಮ್ಮದಿ ಅಂತ ಹೇಳ್ಬೋದು. ಸೊ ಇವಾಗ ಯಶ್ ಮತ್ತು ಅವರಪ್ಪ ಜೂಟಾಟ ಆಡ್ತಾ ಇದ್ದಾರೆ. ಅಲ್ಲಿ ಮುಂದೆಗಡೆ ಜಾಗ ತುಂಬ ವಿಶಾಲವಾಗಿದೆ ನೋಡಿ. ಮಕ್ಕಳು ಓಡಾಡೋದಕ್ಕೆ ಆಡೋದಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಕೂಡ ಒಂದು ಚಿಕ್ಕ ಹುಡುಗ ಇದ್ದಾನೆ ನೋಡಿ. ಫ್ಯಾಮಿಲಿ ಎಲ್ಲ ಬಂದರೆ ಅಲ್ಲಿ ಕುತ್ಕೋತಾರೆ, ಕುತ್ಕೊಂಡು ಅವ್ರ ಮಕ್ಕಳನ್ನೆಲ್ಲ ಬಿಡ್ತಾರೆ ಆಡಲಿ ಅಂದ್ಬಿಟ್ಟು. ಯಾವ ಗಾಡಿ ಏನು ಟೆನ್ಷನ್ ಇರಲ್ಲ, ಆರಾಮಾಗಿ ಮಕ್ಕಳನ್ನ ಬಿಟ್ಟರೆ ಅವರು ಸ್ವಲ್ಪ ಓಡಾಡ್ಕೊಂಡು ಆಡಾ ಆಡ್ಕೊಂಡು ಇರ್ಬೋದು ಅಂತ. ಸೊ ಅದಕ್ಕೋಸ್ಕರ ನಾವು ಎಷ್ಟು ಚಿಕ್ಕವನಿದ್ದಾಗ ಇನ್ನು ಕಾಲು ಬಂದರೆ ಏನು ಮಾಡ್ತಾರೆ ಹೇಳಿ, ಸ್ವಲ್ಪ ದಿವಸ ಅವ್ರನ್ನ ಒಂದೂವರೆ ವರ್ಷ ನಾವು ಹೇಗೋ ನೋಡ್ಕೋಬೋದು. ಅದಾದಮೇಲೆ ಅವ್ರಿಗೆ ಓಡಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಹಿಡಿಯೋದಕ್ಕೆ ಕಷ್ಟ ಆಗಿಬಿಡುತ್ತಲ್ಲ. ಮನೆ ಅಂದರೆ ಚಿಕ್ಕ ಜಾಗ ಇರುತ್ತೆ, ಅಷ್ಟರಲ್ಲಿ ಅವ್ರಿಗೆ ಓಡಾಡೋಕ್ಕಾಗಲ್ಲ. ಈ ಥರ ಜಾಗ ಇದ್ದರೆ ದೊಡ್ಡದಾಗಿ ಫುಲ್ಲು ಮೈದಾನ ಇದ್ದಂಗೆ ಇರುತ್ತೆ, ಗ್ರೌಂಡ್ ರೀತಿ ಇರುತ್ತಲ್ವ. ಸೊ ಅವ್ರಿಗೂ ಆಡೋಕ್ಕೆ ತುಂಬ ಖುಷಿ ಆಗುತ್ತೆ. ಯಶ್ ಇವಾಗಾದರೂ ಕೂಡ ಅದನ್ನೇ ಮಾಡ್ತಾನೆ ನೋಡಿ, ಅವ್ರ ಅಪ್ಪ ಜೊತೆ ಜೂಟಾಟ ಆಡ್ತಾ ಇದ್ದಾನೆ. ಸಣ್ಣ ಮಕ್ಕಳೆಲ್ಲ ಇದ್ದರೆ ಇಲ್ಲಿ ಬರೋದಕ್ಕೆ ಒನ್ ಡೇ ಟ್ರಿಪ್ಪು ಚೆನ್ನಾಗಿರುತ್ತೆ, ರಿಲ್ಯಾಕ್ಸ್ ಕೂಡ ಆಗುತ್ತೆ. ಹಾಗೆ ಇವಾಗ ಫೋರ್ ಓ ಕ್ಲಾಕ್ ಟೈಮ್ ಆಗಿದೆ. ಹಾಗೆ ಗಿಡಗಳನ್ನ ನೋಡ್ಕೋತಾ ಹೊರಗೆ ಇವಾಗ ಹೊರಟ್ವಿ ನಾವು. ಸೊ ಆಲ್ರೆಡಿ ಸ್ವಲ್ಪ ಹಸುವಾಗಕ್ಕೆ ಶುರುವಾಗಿದೆ. ಸೊ ನಾವು ಯೂಶ್ವಲಿ ಇಲ್ಲಿ ಬಂದರೆ ಒಂದು ಜಾಗಕ್ಕೆ ಕಂಪಲ್ಸರಿ ಹೋಗೇ ಹೋಗ್ತೀವಿ. ಅದು ಬಂದ್ಬಿಟ್ಟು ಮಶ್ರೂಮ್. ಈ ಜಾಗ ಬಂದು ಆನ್ the way ಅಲ್ಲಿದೆ. ಸೊ ನಾವು ಯೂಶ್ವಲಿ ಬರಬೇಕಾದ್ರೆ ಅಲ್ಲಿ ಮಶ್ರೂಮ್ ತೊಗೊಂಡು ಮತ್ತು ಅಲ್ಲಿ ಕಬಾಬು ಮತ್ತು ಪೆಪ್ಪರ್ ಡ್ರೈ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ತಿನ್ಕೊಂಡೇ ಹೋಗೋದು. ಸೊ ಇದು ನಮ್ಮ ರೊಟೀನು. ಈ ಕಡೆ ಬಂದರೆ ಮೊದಲು ತುಂಬ ಬರ್ತಾಯಿದ್ವಿ, ತುಂಬ ಬರ್ತಾ ಬರ್ತಾ ಟೇಸ್ಟ್ ನಮ್ಗೆ ಇಷ್ಟ ಆಗ್ತಾಯಿಲ್ಲ. ಇವಾಗ ರೇರಾಗಿ ಬರ್ತೀವಲ್ವ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಹೋಟೆಲ್ ಆಯಿಸ್ಟರ್ ಅಂತ ತುಂಬ ಹಳೆ ಹೋಟೆಲು, ಸುಮಾರು ಒಂದು ಇಪ್ಪತ್ತೈದು ವರ್ಷದ ಹಿಂದಿನ ಹೋಟ್ಲು. ಅದ್ರ ಪಕ್ಕ ಇನ್ನೊಂದು ಹೋಟ್ಲಿದೆ, ಅದು ಕೂಡ ಇನ್ನೂ ಅಪ್ಡೇಟ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ಟೈಮ್ ಅಲ್ಲಿ ಹೋಗೋಣ ಮಮ್ಮಿ ಅಂತ ಯಶ್ ಹೇಳ್ತಾ ಇದ್ದ. ಸರಿ ಆಯಿತು ಬಿಡು, ನೆಕ್ಸ್ಟ್ ಟೈಮ್ ಹೋಗೋಣ. ಅಲ್ಲಿ ಆ್ಯಂಬಿಯನ್ಸ್ ಕೂಡ ಚೆನ್ನಾಗಿತ್ತು, ಇದು ಕಂಪೇರ್ ಮಾಡಿದ್ರೆ ಅದು ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಮಶ್ರೂಮ್ ಮೋಮೋ ಅಂತ ಒಂದು ಡಿಶ್ ಇತ್ತು. ಸೊ ಡಿಫ್ರೆಂಟ್ ಆಗಿರ್ಬೋದು ಅಂತ ಟ್ರೈ ಮಾಡಿದ್ವಿ, ಬಟ್ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಕಾಂಬೋ ಆಫರ್ ಕೊಡ್ತಾರೆ, mushroom pepper dry, biryani, soup. So ನಾವು ಒಂದು ಕಾಂಬೋ ತೊಗೊಂಡು ಒಂದು ಮಶ್ರೂಮ್ ಕಬಾಬ್ ತೊಗೊಂಡ್ವಿ. ಯಶ್ ಯೂಶ್ವಲಿ ಏನು ಮಾಡ್ತಾನೆ, ದೇವಸ್ಥಾನದಲ್ಲಿ ಸ್ವಲ್ಪ ತಿನ್ಬಿಡ್ತಾನೆ, ಇಲ್ಲಿ ಬಂದು ತಿನ್ನಬೇಕಲ್ಲ ಅಂತ ಹೊಟ್ಟೆ ಖಾಲಿ ಇಟ್ಕೊಂಡಿರ್ತಾನೆ. ಸೊ ಅವನಿಗೋಸ್ಕರ ಅಂತಲೇ ಬರೋದು. ಪ್ಲಸ್ ನಮಗೂ ಮಶ್ರೂಮ್ ಅಂತ ಅಂದರೆ ತುಂಬ ಇಷ್ಟ. ನಮ್ಮ ಯಜಮಾನ್ರಿಗೆ ಬಿಟ್ಟರೆ ನಮಗೆಲ್ಲರಿಗೂ ಮಶ್ರೂಮ್ ಇಷ್ಟ.
ಸೊ ಅಲ್ಲಿ ತಿನ್ಕೊಂಡು ಆಮೇಲೆ ಮನೆಗೆ ಹೊರಟ್ವಿ. ಸೊ ಟೇಸ್ಟಿಯಾಗಿರುತ್ತೆ, ನೀವು ಯಾರಾದರೂ ಈ ಕಡೆ ಬಂದರೆ ಖಂಡಿತ ಟ್ರೈ ಮಾಡಿ ನೋಡಿ. ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗು ದೇವಸ್ಥಾನ ಪೂಜೆ ಎಲ್ಲ ಆಯಿತು. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೊಟ್ಟಿಗೆ ಶೇರ್ ಮಾಡಿ, ನನಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಬಾಯ್.